CCL 2025 February 8ರಿಂದ ಭರ್ಜರಿಯಾಗಿ ಆರಂಭ ಆಗಿತ್ತು. ಕಳೆದ 2 ವಾರಗಳಿಂದ ಬೆಂಗಳೂರು, ಹೈದರಾಬಾದ್ ಹಾಗೂ ಕಟಕ್ನಲ್ಲಿ ಪಂದ್ಯಗಳು ನಡೆದಿವೆ. 7 ತಂಡಗಳು ಈ ಬಾರಿ ಸಿಸಿಎಲ್ನಲ್ಲಿ ಭಾಗಿಯಾಗಿದ್ದು, Karnataka Bulldozers, Telugu Warriors, Chennai Rhinos, Mumbai Heroes, Bengal Tigers, Bhojpuri Dabangs, Punjab the Sher ತಂಡಗಳು ಭಾಗಿಯಾಗಿವೆ. ಪ್ರತಿಯೊಂದು ತಂಡವು CCL ಪಂದ್ಯವನ್ನು ಗಂಭೀರವಾಗಿ ಪರಿಗಣಿಸಿ ಆಟ ಆಡಿದೆ. ಈ ಬಾರಿಯೂ ಎಲ್ಲಾ ಪಂದ್ಯಗಳು ರೋಚಕವಾಗಿದ್ವು. ಸಿನಿಮಾ ತಾರೆಯರು ಮೈದಾನದಲ್ಲಿ ಕ್ರಿಕೆಟ್ ಆಡೋದನ್ನ ನೋಡಿ ಖುಷಿಪಟ್ಟಿದ್ದಾರೆ. ಇನ್ನೊಂದು ವಾರ ಸೂರತ್ನಲ್ಲಿ ಲೀಗ್ ಹಂತದಲ್ಲಿ 4 ಪಂದ್ಯಗಳು ನಡೆಯಲಿವೆ. ಅದಾದ ಬಳಿಕ ಸೆಮಿಫೈನಲ್ ಹಾಗೂ ಫೈನಲ್ ಪಂದ್ಯ ಎಲ್ಲಿ ನಡೆಯುತ್ತೆ ಅನ್ನೋದು ಕ್ಲಾರಿಟಿ ಸಿಕ್ಕಿರಲಿಲ್ಲ. ಈ ಬಗ್ಗೆ ಈಗ ಕಿಚ್ಚ ಸುದೀಪ್ ಟ್ವೀಟ್ ಒಂದನ್ನು ಮಾಡಿದ್ದಾರೆ. CCL 2025ರ ಪಂದ್ಯ ಕೊನೆಯ ಹಂತಕ್ಕೆ ಬಂದಿವೆ. ಇನ್ನೊಂದು ವಾರ ಕಳೆದರೆ ಲೀಗ್ ಹಂತದ ಪಂದ್ಯಗಳು ಮುಗಿದು ಸೆಮಿಫೈನಲ್ ಹಾಗೂ ಫೈನಲ್ ಪಂದ್ಯಗಳು ಆರಂಭ ಆಗುತ್ತೆ. ಈ 2 ಹಂತದ ಪಂದ್ಯಗಳು ಕರ್ನಾಟಕದಲ್ಲಿ, ಅದರಲ್ಲೂ ಮೈಸೂರಿನಲ್ಲಿ ನಡೆಯಲಿದೆ ಅಂತ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಸಿನಿ ತಾರೆಯರೇ ಆಡುವ CCL ಪಂದ್ಯಗಳು ಮೈಸೂರಿನಲ್ಲಿ ನಡೆಯಲಿದೆ. ಒಟ್ಟು 3 ಪಂದ್ಯಗಳು 2 ದಿನಗಳ ಕಾಲ ಮಾರ್ಚ್ 1 ಹಾಗೂ ಮಾರ್ಚ್ 2ರಂದು ಮೈಸೂರಿನಲ್ಲಿ ಜರುಗುತ್ತೆ. ಈ ಪಂದ್ಯಗಳಿಗೆ ಟಿಕೆಟ್ ಖರೀದಿ ಹಾಗೂ ಇನ್ನಿತರ ಸಂಗತಿಗಳ ಬಗ್ಗೆ ಇನ್ನಷ್ಟೇ ಮಾಹಿತಿ ಹೊರಬೀಳಬೇಕಾಗಿದೆ. ಸದ್ಯ ಕಿಚ್ಚ ಸುದೀಪ್ ಮೈಸೂರಿನಲ್ಲಿ ಸೆಮಿಫೈನಲ್ ಹಾಗೂ ಫೈನಲ್ ಪಂದ್ಯಗಳು ನಡೆಯುತ್ತೆ ಅಂತ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. CCL 2025 ನಮ್ಮ ಮೈಸೂರಿಗೆ ಬರಲಿದೆ ಎಂದು ಹೇಳುವುದಕ್ಕೆ ಖುಷಿಯಾಗ್ತಾ ಇದೆ. 2 ಸೆಮಿಫೈನಲ್ ಹಾಗೂ ಫೈನಲ್ ಪಂದ್ಯ ಮಾರ್ಚ್ 1 ಹಾಗೂ 2ರಂದು ಮೈಸೂರಿನಲ್ಲಿಯೇ ನಡೆಯಲಿದೆ. ಮೈದಾನ ನೀಡಿದ್ದಕ್ಕೆ ಹಾಗೂ ಬೆಂಬಲ ಕೊಟ್ಟಿದ್ದಕ್ಕೆ CCL ಹಾಗೂ ಕೆಎಸ್ಸಿಎಗೆ ಧನ್ಯವಾದಗಳನ್ನು ಹೇಳ್ತೇನೆ. Karnataka bulldozer ತಂಡ ನಿಮ್ಮೆಲ್ಲರನ್ನ ಅಲ್ಲಿ ನೋಡುವುದಕ್ಕೆ ಕಾಯ್ತಾ ಇದೆ. ಟಿಕೆಟ್ಗಳ ಸಿಗುವ ವಿಚಾರ ಹಾಗೂ ಆನ್ಲೈನ್ ಸೇಲ್ಗಳು ಶೀಘ್ರದಲ್ಲಿಯೇ ಶುರುವಾಗಲಿದೆ. ಅನೌನ್ಸ್ಮೆಂಟ್ಗಾಗಿ ಕಾಯ್ತಾ ಇದ್ದೇನೆ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಸುದೀಪ್ ನಾಯಕತ್ವದ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಪಾಯಿಂಟ್ಸ್ ಟೇಬಲ್ನಲ್ಲಿ ಟಾಪ್ ಸ್ಥಾನದಲ್ಲಿದೆ. ಕರ್ನಾಟಕ ಇದುವರೆಗೂ ಆಡಿದ 3 ಪಂದ್ಯಗಳನ್ನು ಗೆದ್ದು ಬೀಗಿದೆ. ಮೊದಲ ಪಂದ್ಯವನ್ನು Telugu warriors ಜೊತೆ ಆಡಿತ್ತು. ಎರಡನೇ ಪಂದ್ಯವನ್ನು ಚೆನ್ನೈ ರೈನೋಸ್ ಜೊತೆ ಹಾಗೂ ಮೂರನೇ ಪಂದ್ಯ ಮುಂಬೈ ಹೀರೋಸ್ ಎದುರು ಆಡಿ ಭರ್ಜರಿ ಗೆಲುವನ್ನ ಸಾಧಿಸಿ ಟಾಪ್ ಸ್ಥಾನದಲ್ಲಿದೆ. ಲೀಗ್ ಹಂತದಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಇನ್ನೊಂದು ಪಂದ್ಯವನ್ನು ಆಡಲಿದೆ. ಬುಲ್ಡೋಜರ್ಸ್ ತಂಡದಷ್ಟೇ ಸದ್ದು ಮಾಡ್ತಾ ಇರುವುದು ಬೆಂಗಾಲ್ ಟೈಗರ್ಸ್. ಕಳೆದ ಸೀಸನ್ನಲ್ಲಿ ಫೈನಲ್ನಲ್ಲಿ ಕರ್ನಾಟಕ ತಂಡವನ್ನ ಇದೇ ಬೆಂಗಾಲ್ ಟೈಗರ್ಸ್ ತಂಡ ಮಣಿಸಿತ್ತು. ಈ ಸೀಸನ್ನಲ್ಲಿ ಕೂಡ ಬೆಂಗಾಲ್ ಟೈಗರ್ಸ್ ತಂಡ ಕೂಡ 3 ಪಂದ್ಯಗಳನ್ನ ಗೆದ್ದಿದೆ. ಹೀಗಾಗಿ ಸೆಮಿಫೈನಲ್ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಹಾಗೂ ಬೆಂಗಾಲ್ ಟೈಗರ್ಸ್ ಎರಡೂ ತಂಡಗಳು ಯಾರೊಂದಿಗೆ ಸೆಣಸಾಡಲಿದೆ ಅನ್ನೋದು ಇನ್ನಷ್ಟೇ ತಿಳಿಯಬೇಕು.